ಈ ವಿಷಯದಲ್ಲಿ ನಾನು ಕೈಗೆ ಈ ಕೈಗಾರಿಕೆಗೆ ಅದು ಎಸ್ಪೆಷಲಿ ಎಸಿಸಿ ಗೆ ನಾನು ಸಪೋರ್ಟೇ ಮಾಡೋದಿಲ್ಲ ನಾನು ಗ್ರಾಮಸ್ಥರ ಪರವಾಗಿ ನಿಲ್ತೀನಿ ಅಂತೇಳಿ

ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಬೊಮ್ಮಸಂದ್ರ ಗ್ರಾಮದಲ್ಲಿರುವ ಎಸಿಸಿ ಕಾಂಕ್ರೀಟ್ ಘಟಕದಿಂದ ಹೊರಬರುವ ಸಿಮೆಂಟ್ ಧೂಳಿನಿಂದ ಸಾರ್ವಜನಿಕರು ನಾನಾ ಕಾಯಿಲೆಗಳಿಗೆ ಬಲಿಯಾಗಿದ್ದು ಮನಗೊಂಡು ಬೊಮ್ಮಸಂದ್ರ ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಸೇರಿ ಪ್ರತಿಭಟನೆ ನಡೆಸಿ ಕಳೆದ ವರ್ಷ ಎ ಸಿ ಸಿ ಕಾಂಕ್ರೀಟ್ ಘಟಕವನ್ನು ಮುಚ್ಚಲಾಗಿತ್ತು ಮತ್ತೆ ಇತ್ತೀಚಿನ ದಿನಗಳಲ್ಲಿ ಎಸಿಸಿ ಕಾಂಕ್ರೀಟ್ ಘಟಕವನ್ನು ಪ್ರಾರಂಭಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿರುವುದನ್ನು ಮನಗೊಂಡು ಇಂದು ಕೂಡ ಬೊಮ್ಮಸಂದ್ರ ಗ್ರಾಮಸ್ಥರೆಲ್ಲರೂ ಒಟ್ಟೆಗೆ ಸೇರಿ ಎಸಿಸಿ ಕಾಂಕ್ರೀಟ್ ಘಟಕ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಯಾವುದೇ ಕಾರಣಕ್ಕೂ ಎಸಿಸಿ ಕಾಂಕ್ರೀಟ್ ಘಟಕವನ್ನು ಪ್ರಾರಂಭಿಸಲು ನಾವು ಇಲ್ಲಿ ಬಿಡುವುದಿಲ್ಲ ಬೇರೆಡೆ ಸ್ಥಳಾಂತರ ಮಾಡಿಕೊಂಡು ಹೋಗಿ ಎಂದು ಒತ್ತಾಯಿಸಿದರು ಇನ್ನು ಸ್ಥಳದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ರವರು ಬೊಮಸಂದ್ರ ಗ್ರಾಮದ ನ್ಯಾಥಾರೆಡ್ಡಿ ಶ್ರೀನಿವಾಸ್ ರೆಡ್ಡಿ ಗುರುಪ್ರಸಾದ್ ಶ್ರೀಧರ್ ಸಿಎಂ ರಘು

ডি আছে নমকে তাৰ ಜನರ ಆರೋಗ್ಯ ಹಾಳು ಮಾಡಿದ್ರು ಎಸಿಸಿ ಹೇವಿ ಮಾಲಿನ್ಯ ಮಾಡಿದ್ರೆ ಎಸಿಸಿಗೆ ಜಲ ಮಾಲಿನ್ಯ ಮಾಡಿದ್ರೆ ಎಸಿಗೆ ಹೇಳಿದಿಕ್ಕಾರ ಜನರ ಬದುಕು ಮೂರ ಬಟ್ಟೆ ಮಾಡಿದ್ರು ಎಸಿಸಿ ಹೇಳಿದಿಕ್ಕಾರಿಗೆ ತುಂಬಾ ಎಸಿಸಿ ಕಂಪ್ನಿಗೆ ಹೇಳಿದಿಕ್ಕಾರ ಬಮ್ಮನಿ ಹೇಳಿ ಧಿಕಾರ ಧಿಕಾರ ಜಲ ಮಾಲಿನ್ಯ ಮಾಡಿದರೆ ಬಮ್ಮನಿ ಹೇಳಿ ಧಿಕಾರ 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 ಏಿಸಿ ಸಿ ಸಿ ಗೆ ಧಿಕಾರ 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 ಸಿ ಸಿ ಗೆ ಧಿಕಾರ ಸಿ ಸಿ ಗೆ ಮಾಲಿನ್ಯ ಪಡೆದರೆ ಏಿಸಿ ಸಿ ಬಮ್ಮನಿ ಹೇಳಿ ಧಿಕಾರ ಧಿಕಾರ ಜಲ ಮಾಲಿನ್ಯ ಪಡೆದರೆ ಮಾ ಏಿಸಿ ಸಿ ಗೆ ಹೇಳಿ ಧಿಕಾರ ಬೊಂಬಸಂದ್ರ ಬಮ್ಮಸಂದ್ರ ಜನರ ಆರೋಗ್ಯ ಹಾಳು ಮಾಡಿದರೆ ಏಿಸಿ ಸಿ ಗೆ ಹೇಳಿ ಧಿಕಾರ ್ರ ಇಂಡಸ್ಟ್ರಿಯಲ್ ಏರಿಯಾಗೆ ಅಟ್ಯಾಚ್ಡ್ ಆಗಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎ ಸಿ ಸಿ ಕಾಂಕ್ರೀಟ್ ಕಂಪ್ನಿ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಓಪನ್ ಆಗಿತ್ತು ಸುಮಾರು ಒಂದು ವರ್ಷದಿಂದ ಇದರಿಂದ ಬರೋ ಮಾಲಿನ್ಯದಿಂದ ಎಲ್ಲ ಬೊಮ್ಮಸಂದ್ರ ಗ್ರಾಮಸ್ಥರಿಗೆ ತೊಂದರೆಯಾಗಿ ಬೊಮ್ಮಸಂದ್ರ ಗ್ರಾಮಸ್ಥರಿಗೆ ಧೂಳು ನೀರಿನ ಸಮಸ್ಯೆ ಆಮೇಲೆ ಮಳೆ ನಿರೋಗದ ಚರಂಡಿ ಎಲ್ಲ ಮುಚ್ಕೊಂಡಿದ್ದರಿಂದ ಒಂದು ವರ್ಷದಿಂದೆ ಇದನ್ನು ಕ್ಲೋಸ್ ಮಾಡಿಸಿದ್ರು ಮೀಡಿಯಾದವರು ಕರ್ನಾಟಕ ಇದು ಕರ್ನಾಟಕ ವಾಯು ಮಾಲಿನ್ಯದವರು ಪುರಸಭೆನವರು ಇವರು ಮುಖಾಂತರವಾಗಿ ಎಲ್ಲರೂ ಬಂದು ಕಂಪ್ನಿಗೆ ಬೀಗ ಹಾಕಿ ಕ್ಲೋಸ್ ಮಾಡಿಸಿದ್ರು ಅದಾಗಿದ್ದಾದಮೇಲೆ ಇವರು ಬಂಡವಾಳಶಾಹಿಗಳು ಹೋಗ್ಬಿಟ್ಟು ಪರ್ಮಿಷನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ವಾಯು ಮಾಲಿನ್ಯದಲ್ಲಿ ಅಪ್ಲಿಕೇಶನ್ ಹಾಕೊಂಡರು ಅದಾದಮೇಲೆ ನಮ್ಮ ಬೊಮ್ಮಸಂದ್ರ ನಾಗರಿಕ ಸೇವಾ ಸಂಘದಿಂದ ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಲೆಟ್ರ್ ಕೊಟ್ವಿ ಯಾವಾಗ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಲೆಟ್ರ್ ಕೊಟ್ವಿ ಅದಾದಮೇಲೆ ಸರ್ಕಾರಿ ಶಾಲೆಯಿಂದ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದನೂ ಒಂದು ಲೆಟ್ರ್ ಬಂತು ತಗೊಂಡೋಗಿ ಕರ್ನಾಟಕ ವಾಯು ಮಾಲಿನ್ಯ ಮಂಡಳಿಗೆ ಕೊಟ್ವಿ ಅದಾದಮೇಲೆ ಅವ್ರೇನು ಮಾಡಿದ್ರು ಕರ್ನಾಟಕ ವಾಯು ಮಾಲಿನ್ಯ ಮಂಡಳಿಯವರು ನಮಗೆ ಒಂದು ಲೆಟ್ರ್ ಕೊಟ್ಟರು ನೀವು ಯಾವುದೇ ಕಾರಣಕ್ಕೂ ನಾವು ಓಪನ್ ಮಾಡಕ್ಕೆ ಬಿಡೋದಿಲ್ಲ ಅಂತೇಳ್ಬಿಟ್ಟು ಸಂಘಕ್ಕೆ ಒಂದು ಲೆಟ್ರ್ ಕೊಟ್ಟರು ಬೊಮ್ಮಂದ್ರೆ ಗ್ರಾಮಸ್ಥರ ಪರವಾಗಿ ಅದಾಗಿದ ಮೇಲೆ ಇವ್ರಿಗೆ ವಿಚಾರ ಮೇಲೆ ಇವರು ಹೋಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಇವ್ರ ಪ್ರಭಾವ ಉಪಯೋಗಿಸ್ಕೊಂಡು ಕೈ ಕಾಣದ ಕೈಗಳೆಲ್ಲ ಇದರ ಇದರಲ್ಲಿ ಜೊತೆಗೂಡಿ ಇವರ ಪ್ರಭಾವ ಬೀರಿ ಮತ್ತೆ ಇವರು ಪರ್ಮಿಷನ್ ತಗೊಳೋದಕ್ಕೆ ನ್ಯಾಯಯುತವಾಗಿ ಓಡಾಡೋದಕ್ಕೋಸ್ಕರವಾಗಿ ಹೋಗಿದ್ದಾರೆ ನಾವು ಡಸ್ಟ್ ಬರ್ದಿದ್ದಂಗೆ ನೀವು ನೋಡ್ಬೋದು ಈಗ ನಾವು ಡಸ್ಟ್ ಬರ್ದಿದ್ದಂಗೆ ಶೀಟ್ ಹಾಕ್ತೀವಿ ಆಮೇಲೆ ಏನೋ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೋಗಿದ್ದಾರೆ ಈಗ ಎ ಸಿ ಸಿ ಕಣಗಳು ಬಂದಿರೋದನ್ನ ಏನು ಗಾಳಿ ಅಲ್ಲೇ ಬಂದಿರೋದನ್ನು ಅದು ಆಗಿದ್ದು ಕೆಲಸ ಮೋಟ್ರ್ ಇಕ್ತೀವಿ ಅಲ್ಲೇ ಪ್ಯೂರಿಫಿಕೇಶನ್ ಮಾಡ್ತೀವಿ ಅದು ಮಾಡ್ತೀವಿ ಅದೇ ಮಿನ್ರಲ್ ವಾಟ್ರ್ ಪ್ಯೂರಿಫಿಕೇಶನ್ ಮಾಡೋದಕ್ಕೆ ಗೊತ್ತಿಲ್ಲ ನಮಗೆ ಈಗ ಮತ್ತೆ ತಿರ್ಗಾ ಪುರಸಭೆಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಎಲ್ಲದಕ್ಕೂ ಇವರು ಲೆಟ್ರ್ಗಳು ಕೊಟ್ಟಿದ್ದಾರೆ ಪರ್ಮಿಷನ್ ತಗೊಳೋದಕ್ಕೆ ಒಂದು ವರ್ಷದಿಂದ ಮುಚ್ಚಿರೋ ಕಂಪ್ನಿ ಈಗ ಮುಚ್ಕೊಂಡೋದ್ರೆ ಏನು ಸಮಸ್ಯೆ ಇದು ಜನ ಮುಖ್ಯನ ಶಾಲಾ ಮಕ್ಕಳು ಮುಖ್ಯನ ಅಥವಾ ಒಂದೇ ಕಂಪ್ನಿ ಮುಖ್ಯನ ಬಂದಿರೋ ಪ್ರಶ್ನೆ ಇದು ಅದರಿಂದ ಇವತ್ತು ಅವ್ರು ಓಪನ್ ಮಾಡ್ಕೊತವ್ರೆ ಅಂತ ಗಮನಕ್ಕೆ ಬಂದಿರೋದ್ರಿಂದ ಎಲ್ಲ ಮತ್ತೆ ಬೊಮ್ಮಸಂದ್ರ ಗ್ರಾಮಸ್ಥರೆಲ್ಲ ಸೇರಿ ಒಗ್ಗುಡ್ಗಿ ಇವತ್ತು ಬಂದು ಕಂಪ್ನಿ ಮುಂದೆ ಗಲಾಟೆ ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅವನು ಯಾವುದೇ ಕಾರಣಕ್ಕೂ ಇನ್ ಕೇಸ್ ಏನಾದರೂ ಅವರು ಪ್ರಭಾವ ಬೀರಿ ಏನಾದರೂ ಓಪನ್ ಮಾಡಿಕೊಂಡ್ರೆ ಊಟ ನಿದ್ದೆ ನೀರು ಎಲ್ಲ ಬಿಟ್ಟು ಹೆಂಗಸರು ಮಕ್ಕಳು ಎಲ್ಲ ಬಂದು ಕೂತ್ಕೊಂಡು ಧರಣಿ ಮಾಡೋದಕ್ಕೆ ಕೂಡ ಎಲ್ಲರೂ ರೆಡಿ ಇದ್ದಾರೆ ಯಾರೂ ಇದನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಆಮೇಲೆ ಕೆ ಇ ಡಿ ಬಿ ಕೆ ಇ ಡಿ ಬಿ ನಿರ್ಮಿಸತಕ್ಕಂಥ ಮೋರಿ ಮಳೆ ನೀರು ಹೋಗುವಂಥ ಮೋರಿನ ಇವನು ಕಾಂಪೌಂಡ್ ಒಳಗೆ ಹಾಕೊಂಡಿದ್ದಾನೆ ನೀವು ನೋಡ್ಬೋದು ಈಗ ಅಲ್ಲಿ ವಿಡಿಯೋನಲ್ಲಿ ಹೋಗ್ಬಿಟ್ಬೇಕಾದ್ರೆ ನೀವು ಚಿತ್ರೀಕರಣ ಮಾಡಿ ರಾಜಕಾಲುವೆ ಥರ ಇರೋದನ್ನು ಅಕ್ವಿಜೇಷನ್ ಮಾಡ್ಕೊಂಡಿದ್ದಾನೆ ಕೆ ಡಿ ಬಿ ಕೂಡ ಲೆಟ್ರ್ ಕೊಟ್ಟಿದ್ದೀವಿ ಇ ಡಿ ಬಿ ಅವರು ಇವತ್ತುವರೆಗೂ ಯಾವುದೇ ಥರದ ಒಂದು ಆ್ಯಕ್ಷನ್ ತೊಗೊಂಡಿಲ್ಲ ಇವ್ರ ಮೇಲೆ ಅದರಿಂದ ದಯವಿಟ್ಟು ನಿಮ್ಮ ಮಾಧ್ಯಮಗಳಲ್ಲಿ ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ ಇವ್ರಿಗೆ ತಕ್ಕನಾದ ಶಾಸ್ತಿ ಆಗಬೇಕು ಮತ್ತು ಓಪನ್ ಮಾಡ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಕಡೆಯಿಂದ ನಮಗೆ ಅನುಕೂಲವಾಗಿ ಸಪೋರ್ಟ್ ಮಾಡಬೇಕು ಅಂತ ನಿಮ್ಮ ಕಡೆಯಿಂದನೂ ನಾವು ಅಲರ್ಜಿಯಿಂದ ಮಕ್ಕಳಿಗೆ ಆರೋಗ್ಯ ತರ್ತಾ ಇದೆ ಕೆಮ್ಮು ನೆಗಡಿ ಜ್ವರ ಇದೆಲ್ಲ ನಮಗೆ ನ್ಯಾಯ ಕೊಡಿಸಬೇಕು ರಘು ಈಗಲೇ ಎಲ್ಲ ಹೇಳಿದ್ದಾರೆ ಅವರು ಹೇಳಿದ್ದು ಕರೆಕ್ಟ್ ಇದೆ ಅದೇ ನಮಗೆ ನ್ಯಾಯ ಬೇಕು ಈ ಕಂಪ್ನಿ ಎ ಸಿ ಸಿ ಕಂಪ್ನಿ ಸಿಮೆಂಟ್ ಕಂಪ್ನಿ ಎಲ್ಲ ಇದು ರೆಡಿಮೇಡ್ ರೆಡಿಮಿಕ್ಸ್ ಕಾಂಟ್ರ್ಯಾಕ್ಟರ್ ಮಿಕ್ಸ್ ಎಲ್ಲ ಮೊದಲಾಗಿದ್ದು ಇದು ಫ್ಯಾಬ್ರಿಕೇಶನ್ ಫ್ಯಾಬ್ರಿಕೇಶನ್ ಕಂಪ್ನಿಗೆ ಹರಾಟ್ ಆಗಿದ್ದು ಆವಾಗ ತೊಂದರೆ ಇರಲ್ಲ ಗ್ರಾಮಸ್ಥರಿಗೆ ಈ ಆವಾಗ ಅವರು ಇಲ್ಲಾದ ಮೇಲೆ ಮಾಡಿಕೊಂಡ್ರು ಇವರು ತಗೊಂಡು ಇವರು ಸಿಮೆಂಟು ರೆಡಿ ಮಿಕ್ಸ್ನ ಮಾಡಿ ಇದು ಮಾಡ್ತಾ ಇದ್ದಾರೆ ಇದರ ಏನಾಗ್ತಾ ಇದೆ ಅಂದರೆ ಈ ಗಾಳಿಗೆ ಕಂಪ್ಲೀಟು ಮನೆಗಳಿಗೆ ಒಂದು ಪೊಲ್ಯೂಷನ್ ಇದೆ ಮತ್ತು ನೀರು ಕೆಡ್ತಾ ಇದೆ ಎಲೆಕೆಯಿಂದ ಚರಣಿ ಬಿಡ್ತಾ ನೀರು ಕೆಡ್ತಾ ಇದೆ ಜೊತೆಗೆ ವೆಹಿಕಲ್ಸ್ ಎಲ್ಲಾನು ವೆಹಿಕಲ್ಸ್ ಮೇಲೆ ಧೂಳು ಕೂತ್ಕೊಂಡು ಬಿಡ್ತಾ ಇದೆ ಕಾರ ಇರ್ಬೋದು ಟೂ ವೀಲರ್ಸ್ ಇರ್ಬೋದು ಕಿಲಿಬಿಡ್ತಾ ಇದೆ ಇದೆಲ್ಲ ಕಂಪ್ಲೀಟಾಗಿ ನಮ್ಮ ಗ್ರಾಮ ಇದು ಇರಬಾರ್ದು ಆಕ್ಷಿಯಲ್ಲಿ ಇದು ಎಲ್ಲಿರಬೇಕು ಗ್ರಾಮ ಲಿಮಿಟಿಂದ ಗ್ರಾಮಸ್ಥರಿಗೆ ದೂರ ಇರಬೇಕು ಯಾವುದು ಇದು ಕಾನೂನು ವಿರುದ್ಧವಾಗಿ ನಡೀತಾ ಇರೋದು ಫ್ಯಾಕ್ಟ್ರಿ ಇದು ಯಾಕೆ ಯಾಕೆ ಅಂದರೆ ಈಗ ಒಂದು ಕಡೆ ಶಾಲಾ ಇದೆ ಇನ್ನೊಂದು ಕಡೆ ಹಾಸ್ಪಿಟ್ಲ್ ಇದೆ ಎಲ್ಲನೂ ತೊಂದರೆ ಆಗ್ತಾ ಇದೆ ಗ್ರಾಮಸ್ಥರಿಗೆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಆರೋಗ್ಯದ ದೃಷ್ಟಿಯಿಂದ ಇದನ್ನು ಇದು ಯಾವುದೇ ಆಗಲಿ ಇದನ್ನು ಓಪನ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಗ್ರಾಮಸ್ಥರೆಲ್ಲ ಒಂದು ಇದು ಮಾಡಿಕೊಂಡು ಎಲ್ಲ ಒಟ್ಟಿಗೆ ಇದ್ದೀವಿ ಇಂದು ಬರ್ತಾ ಇದೆ ಇದು ಈಗ ಮಾಡ್ತಾ ಇದ್ರೆ ಇನ್ನು ಬರ್ತಾರೆ ನಮ್ಮ ಗ್ರಾಮ ಗ್ರಾಮಸ್ಥಲ ಬರ್ತಾರೆ ಕೂತ್ಕೊತ ಹೆಂಗ ನಾವೇನು ಕಾನೂನು ಕಾನೂನು ಕೇಳ್ತಾ ಇಲ್ಲ ಕಾನೂನು ಬದ್ಧವಾಗಿ ಕೇಳ್ತಾ ಇರೋದು ನಾವು ಸರ್ಕಾರಿ ಶಾಲೆ ಇದೆ ಹಾಸ್ಪಿಟಲ್ ಇದೆ ಮತ್ತೆ ಗ್ರಾಮ ಪಕ್ಕದಲ್ಲಿ ಮನೆಗಳಿದಾವೆ ಹೇಗೆ ಜೀವನ ಮಾಡೋದು ಇವರಾದ್ರೂ ಇರ್ತಾರೆ ಇಲ್ಲೇ ಈ ಮಾಲೀಕರಾದ್ರೂ ಬಂದು ಜೀವನ ಮಾಡ್ತಾರೆ ಅವ್ರು ಬಂದು ಜೀವನ ಮಾಡಿ ತೋರಿಸ್ಲಿ ಅಂತ ನಾನು ಹೇಳ್ತಾ ಇದು ಮಾಡ್ತಾ ಇದ್ದೀನಿ ಗ್ರಾಮ ಕೈಗಾರಿಕಾ ಏನೇ ಇದು ಮುಂಚೆ ಯುನಿಟೆಕ್ ಟೆಕ್ ಅಂತೇಳಿತ್ತು ಅದು ಇಂಜಿನಿಯರಿಂಗ್ ಇಂಡಸ್ಟ್ರಿ ಆಗಿತ್ತು ಇದನ್ನು ಅವರು ಮಾರಿಕೊಂಡು ಎ ಸಿ ಸಿ ಅಂತೇಳಿ ಒಂದು ಬಲ್ಲ ಅದಾನಿ ಗ್ರೂಪ್ ಅವ್ರಿಗೆ ಮಾರಿದ್ದಾರೆ ಮಾರಿ ಆದಮೇಲೆ ಇದನ್ನು ಸಿಮೆಂಟ್ ಫ್ಯಾಕ್ಟ್ರಿ ರೆಡಿಮಿಕ್ಸ್ ಫ್ಯಾಕ್ಟ್ರಿ ಮಾಡಿ ಇಡೀ ಬಂಸಂದ್ರದಲ್ಲಿರುವಂಥ ಮನೆಗಳವ್ರು ಯಾರೂ ಸಹ ಇಲ್ಲಿ ನೆಮ್ಮದಿಯಾಗಿ ಉಸಿರಾಡ್ಲಿಕ್ಕೆ ಆಗ್ತಾಯಿಲ್ಲ ಊಟ ಇಲ್ಲ ಮಕ್ಕಳಿಗೆ ಡೈಲಿ ಆರ ಅನಾರೋಗ್ಯಗಳು ಬರ್ತಾನೆ ಇದೆ ಈ ಕಾರಣದಿಂದ ಇದನ್ನು ಕಳೆದ ಒಂದು ವರ್ಷದ ಹಿಂದೆಗಡೆನೇ ನಾವೇ ಎಲ್ಲ ಸ್ಥಳೀಯರು ಮತ್ತು ಗ್ರಾಮಸ್ಥರು ಮತ್ತು ನಮ್ಮೆಲ್ಲ ಮಹಿಳಾ ಎಲ್ಲರೂ ಸೇರಿಕೊಂಡು ಇದನ್ನು ಮುಚ್ಚಿಸಿದ್ದೀವಿ ಈಗ ಅವ್ರಿಗೆ ಬೀಗ ಹಾಕಿದ್ದಾರೆ ಪುರಸಭೆಯವರು ಸಹ ಬಂದು ಇದಕ್ಕೆ ಬೀಗ ಹಾಕಿದ್ದಾರೆ ಪೊಲ್ಯೂಷನ್ ಬೋರ್ಡರು ಸಹ ಅವ್ರಿಗೆ ಕೊಟ್ಟಿರುವಂಥ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಎಲ್ಲ ಕ್ಯಾನ್ಸಲ್ ಮಾಡಿ ಆಗಿರೋದಾದ ಮೇಲೆ ಯಾರೋ ಕೆಲವು ಈಗ ಪುಟಪದ ಹಿತಾಸಕ್ತಿಗಳ ಒಂದು ಸಪೋರ್ಟ್ ತಗೊಂಡು ನಾವು ಪುನಃ ವಾಪಸ್ ಓಪನ್ ಮಾಡ್ತೀವಿ ನಮ್ಮ ಹತ್ರ ದುಡ್ಡು ಇದೆ ಹಣ ಇದೆ ಬಲ ಇದೆ ಅಂತ ಹೇಳ್ಬಿಟ್ಟು ಅವ್ರು ಓಡಾಡಿಕೊಂಡು ಏನೋ ಅದನ್ನು ರಿನೋವೇಷನ್ ಮಾಡ್ತಿದ್ದಾರೆ ಯಾವುದೇ ಕಾರಣಕ್ಕೂ ಇದನ್ನು ನಾವು ಕೈಗಾರಿಕಾ ಸಂಘನೂ ಸಹ ಇದ್ರ ಬಗ್ಗೆ ನಾವು ಆಲ್ರೆಡಿ ತೀರ್ಮಾನ ತಗೊಂಡಿದ್ದೀವಿ ಯಾವುದೇ ಕಾರಣಕ್ಕೂ ಇದಕ್ಕೆ ಲೈಸೆನ್ಸ್ ಕೊಡಬಾರ್ದು ಅಂತೇಳಿ ಪ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ಸಹ ಲೆಟ್ರ್ ಬರೆದಿದ್ದೀವಿ ಅವರು ಸಹ ಒಪ್ಕೊಂಡಿದ್ದಾರೆ ನಾನು ಕೊಡೋದಿಲ್ಲ ಇದಕ್ಕೆ ಅಂತೇಳಿ ಅದೇ ರೀತಿಯಲ್ಲಿ ಗ್ರಾಮಸ್ಥರು ಸಹ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಿದ್ದಾರೆ ಇವತ್ತು ಏನು ಪ್ರತಿಭಟನೆ ಮಾಡ್ತಿದ್ದೀವಿ ಅದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಏನಾದರೂ ಪೊಲ್ಯೂಷನ್ ಬೋರ್ಡ್ನವರು ಮತ್ತು ಮಾವಿ ಮಾಲಿನ್ಯದವರು ಏನಾದರೂ ಮತ್ತು ಪುರುಷಭ್ಯರು ಏನಾದರೂ ಇದಕ್ಕೆ ಲೈಸೆನ್ಸ್ ಏನಾದರೂ ಕೊಡ್ತೀವಿ ಅಂತೇಳಿ ಹಣ ಇರುವವರ ಕಡೆ ಏನಾದರೂ ಪರವಾಗಿ ನಿಂತರು ಅಂತೇಳಿದ್ರಾಗ ನಾ ಇಡೀ ಬೃಹತ್ ಇವತ್ತೊಂದು ನೂರು ಜನ ಇದ್ದಾರೆ ಇಲ್ಲಿ ಒಂದು ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಈ ಕಾರ್ಖಾನೆನ ಬ್ರಹ್ಮಸಂದ್ರ ಗ್ರಾಮಸ್ಥರ ಪರವಾಗಿ ಮತ್ತು ಕೈಗಾರಿಕಾ ಸಂಘದ ಪರವಾಗಿ ನಾವು ಹೇಳ್ತಾ ಇದ್ದೀವಿ ಇದನ್ನು ಓಪನ್ ಮಾಡಲಿಕ್ಕೆ ಬಿಡೋದಿಲ್ಲ ನೀವು ಸಿಮೆಂಟ್ ಫ್ಯಾಕ್ಟ್ರಿ ಒಂದನ್ನು ಬಿಟ್ಟು ಮುಂಚೆ ಇದನ್ನು ಯಾವ ಕಾನೂನಿನ ಪ್ರಕಾರವಾಗಿ ಯಾವ ಕಾರಣಕ್ಕೆ ನೀವು ಕೊಟ್ಟಿದ್ದರೆ ಈ ಕಂಪ್ನಿನ ಅದೇ ರೀತಿಯಲ್ಲಿ ಯಾವುದಾದ್ರೂ ಪ್ರೊಡಕ್ಷನ್ನ ಮಾಡಿ ನಮ್ದು ಯಾವುದೋ ಅಭ್ಯಂತರಗಳಿಲ್ಲ ಇಲ್ಲಿ ಜನಗಳಿಗೆ ತೊಂದರೆ ಆಗದಂಥ ನೀವು ಕಾರ್ಖಾನೆಯನ್ನು ಮಾಡಿ ನಮ್ಮದೇನು ಅಭ್ಯಂತರ ಇಲ್ಲ ಬೇಕಾದ್ರೆ ನೀವು ಗೋಡನ್ ಮಾಡ್ಕೊಳ್ಳಿ ವೇರ್ಹೌಸ್ ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ ರೆಡಿಮಿಕ್ಸ್ ಪ್ಲ್ಯಾಂಟನ್ನು ಮಾತ್ರ ನಾವು ಮಾಡಲಿಕ್ಕೆ ಬಿಡೋದಿಲ್ಲ ನಾನು ಸಹ ಕೈಗಾರಿಕಾ ಸಂಘದ ಅಧ್ಯಕ್ಷ ಆಗಿದ್ದರೂ ಸಹ ನನ್ನ ಕೈಗಾರಿಕೆಗಳಿಗೆ ನಾನು ಸಪೋರ್ಟ್ ಮಾಡಬೇಕು ಬಟ್ ಈ ವಿಷಯದಲ್ಲಿ ನಾನು ಕೈ ಈ ಕೈಗಾರಿಕೆಗೆ ಅದು ಎಸ್ಪೆಷಲಿ ಎ ಸಿ ಸಿಗೆ ನಾನು ಸಪೋರ್ಟೇ ಮಾಡೋದಿಲ್ಲ ನಾನು ಗ್ರಾಮಸ್ಥರ ಪರವಾಗಿ ನಿಲ್ತೀನಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ಮತ್ತು ಅದೇ ರೀತಿಯಲ್ಲಿ ನಮ್ಮ ವಾಯು ಮಾಲಿನ್ಯದ ಎಲ್ಲ ಅಧಿಕಾರಿಗಳಿಗೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ ಆಲ್ರೆಡಿ ಅವ್ರು ಯಾರೂ ಸಹ ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಈ ಕಾರ್ಖಾನೆಗೆ ನಾವು ಲೈಸೆನ್ಸ್ ಕೊಡೋದಿಲ್ಲ ಇದರಿಂದ ಇಲ್ಲಿರುವಂಥ ಸ್ಥಳೀಯರಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ ಅವ್ರಿಗೂ ಮನವಿ ಆಗಿ ಕೊಟ್ಟಿದ್ದೀವಿ ಅರ್ಥನೂ ಆಗಿದೆ ಸೊ ಅವರೂ ಕೊಡೋದಿಲ್ಲ ಇವ್ರು ಏನಾದರೂ ಇಂಪ್ಲೇಸ್ ಮಾಡಿ ಇನ್ನೊಂದು ಮಾಡಿ ಟ್ರೈ ಮಾಡಿದಾಗ ದಯವಿಟ್ಟು ಕೊಡಬೇಡಿ ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಮಾಲಿನ್ಯ ನಿಯಂತ್ರಣ ಮಂಡ್ಯಲಿ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಅಧಿಕಾರಿಗಳಿಗೂ ನಾವು ಸಿಮೆಂಟ್ ಫ್ಯಾಕ್ಟರಿ ಪಕ್ಕದಲ್ಲೇ ಇದ್ದೀವಿ ಕಾಂಪೌಂಡ್ ಪಕ್ಕದಲ್ಲೇ ಇದ್ದೀವಿ ನಮ್ಗೆ ತುಂಬ ತೊಂದರೆ ಆಗ್ತಿದೆ ನೈಟ್ ಆಯಿತು ಅಂದರೆ ಸೌಂಡ್ ಮಾಡ್ತಾರೆ ಆಮೇಲೆ ತಿರ್ಗಾ ಏನಷ್ಟು ಡಸ್ಟ್ ಬಿಡ್ತಾರೆ ನಮಗೆಲ್ಲ ಸ್ಕ ಸ್ಕಿನ್ ಅಲರ್ಜಿ ಡಸ್ಟ್ ಅಲರ್ಜಿ ಆಗ್ತಿದೆ ಫಸ್ಟ್ಗೆಲ್ಲ ತುಂಬ ಕಷ್ಟ ಆಗ್ತಿದೆ ಅನಾರೋಗ್ಯ ಆಗ್ತಿದೆ ಮಕ್ಕಳಿಗೆಲ್ಲ ತುಂಬ ನಮಗೆಲ್ಲ ತೊಂದರೆ ಆಗ್ತಿದೆ ತೊಂದರೆ ಸ್ಕೂಲ್ ಇದೆ ಸ್ಕೂಲ್ ತೊಂದರೆ ಆ ಮಕ್ಕಳಿಗೆಲ್ಲ ಡಸ್ಟ್ ಅಲರ್ಜಿ ಆಗಿ ಉಸಿರಾಟ ಸಮಸ್ಯೆ ಅದೆಲ್ಲ ಸ್ಕಿನ್ ಪ್ರಾಬ್ಲಮ್ ಎಲ್ಲ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ಮೋರಿನಲ್ಲಿ ನೀರ್ ಬಿಟ್ಟಿದ್ದಾರೆ ಮೋರಿನಲ್ಲಿ ನೀರ್ ಬಿಟ್ಟಿರೋದ್ರಿಂದ ನೀರೆಲ್ಲ ಬ್ಲಾಕ್ ಆಗ್ತಾ ಇದೆ ಮೋರೆಲ್ಲ ಮರ ಮುಂದೆ ಎಲ್ಲ ನೀರ್ ಬರ್ತಾ ಇದೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ಈ ನಮಗೆ ತುಂಬಾ ತೊಂದರೆ ಆಗ್ತಿದೆ ಈ ಕಂಪನಿಯಿಂದ ಈ ಕಂಪ್ನಿ ಓಪನ್ ಮಾಡಬಾರ್ದು ನಮಗೆ ಪಕ್ಕದಲ್ಲಿ ಸುಮಾರು ಹದಿನೈದು ಸಾವಿರ ಜನ ಇವತ್ತು ನಮ್ಮ ಗ್ರಾಮದಲ್ಲಿ ವಾಸ ಇದ್ದೀವಿ ಸುಮಾರು ದಿನಕ್ಕೆ ಇಲ್ಲಿ ಒಂದು ನಾಲ್ಕೈದು ದಿನಕ್ಕೆ ಲಂಚ್ ಪ್ರಾಬ್ಲಮ್ ಆಗಿದೆ ಮತ್ತು ಮಕ್ಕಳಿಗೆ ಅಲರ್ಜಿ ಪ್ರಾಬ್ಲಮ್ ಆಗಿದೆ ಈ ಕಂಪನಿ ಹಿಂದಗಡೆ ಒಂದು ಏಳ್ನೂರ ಎಂಟುನೂರು ಜನ ಗೌರ್ಮೆಂಟ್ ಶಾಲಾ ಮಕ್ಕಳು ಹಾಸ್ತಾ ಇದ್ದಾರೆ ಒಂಬೈನೂರು ಜನ ಮೇಲೆ ಇದ್ದಾರೆ ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಬರುತ್ತೋ ಇಲ್ಲ ಕೆ ಡಿ ಬಿ ಬರುತ್ತೋ ಇಲ್ಲ ನಮ್ಮ ಕುರುಸಪ್ಪಿಗೆ ಬರುತ್ತೋ ಗೊತ್ತಿಲ್ಲ ದಯಮಾಡಿ ಈ ಕಂಪ್ನಿನ ಯಾವುದೇ ಕಾರಣಕ್ಕೂ ಓಪನ್ ಮಾಡೋದಕ್ಕೆ ಬಿಡಬಾರ್ದು ಇನ್ನು ಮುಂದಿನ ದಿನಗಳಲ್ಲಿ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಜನ ಎಲ್ಲ ನೂರು ಜನ ಸಾವಿರ ಜನ ಬರ್ತೀವಿ ಇಲ್ಲಿಗೆ ಈ ಸಮಸ್ಯೆಯನ್ನು ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಮಾಡೋರು ಬಂದು ಒಂದು ಸಲ ಭೋಮಸರದಲ್ಲಿ ಒಂದು ವಿಸಿಟ್ ಮಾಡಿ ಬಂದು ನೋಡಿ ಇಲ್ಲಿ ಉದಾಹರಣೆಗಳಿದ್ದಾವೆ ಲಂಗ್ಸ್ ಪ್ರಾಬ್ಲಮ್ ಆಗಿ ನಾಲ್ಕು ಲಕ್ಷ ಐದು ಲಕ್ಷ ಖರ್ಚು ಮಾಡೋರಂಥ ಉದಾಹರಣೆಗಳಿದ್ದಾವೆ ನಾವು ತೋರಿಸ್ತೀವಿ ಬೇಕಾದ್ರೆ ಈ ಪೊಲೀ ಈ ನಮ್ಮ ಹೆಂಗಾಗಿದೆ ಭೋಮ್ಸಗ್ರದಲ್ಲಿ ಅಂದರೆ ತೆಲುಗೋಲು ಒಂದು ಗಾದೆ ಇದೆ ಸುಮ್ಮಪಾಯ ಶನಿಪಟ್ಟೆ ಅಂತ ಹಾಗಾಗಿ ನಾವು ಜಮೀನುಗಳು ಕೊಟ್ಬಿಟ್ಟು ಇವತ್ತು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀವಿ ಆ ರೀತಿಯಾಗಿ ಇವತ್ತು ಬೊಮ್ಸಗರ ಗ್ರಾಮದಲ್ಲಿ ನಾವು ಬದುಕೋ ಪರಿಸ್ಥಿತಿ ಆಗೋಗಿದೆ ಇದನ್ನು ದಯಮಾಡಿ ಕೆ ಡಿ ಹೋಗ್ಬೋ ಅದು ಅವ್ರು ಗರಣೆಗೆ ತೊಗೊಂಡು ದಯಮಾಡಿ ಇದನ್ನು ಯಾವುದೇ ಕಾಂಗ್ರೆಂಡಕ್ಕೂ ಓಪನ್ ಮಾಡಲಿಕ್ಕೆ ಬಿಡಬಾರ್ದು ಅಂತೇಳಿ ನಾವು ಕಾನ್ವೆಸ್ಟರ್ ಪರವಾಗಿ ಕೇಳ್ಕೊಡ್ತೀನಿ ತುಂಬ ಈ ಕ್ಷೇತ್ರ ಏಳನೇ ನನ್ನ ಪುರಸಭೆ ಇದೆ ಪಾಪ ಗ್ರಾಮಸ್ಥೆಲ್ಲ ನನಗೆ ಹೇಳ್ತಾ ಇದ್ದೀನಿ ಇದು ಮೂರನೇ ಸರಿ ಸ್ಟಾಪ್ ಆಗಿದೆ ಅಂತ ಫಸ್ಟ್ ಟೈಮು ಸ್ಟಾಪ್ ಆಗಿತ್ತು ಅವೆಲ್ಲ ಕ್ಲೋಸ್ ಮಾಡಿದ್ವಿ ಎರಡನೇ ಸರಿ ಕೆ ಬಿ ಕಟ್ ಮಾಡಿಸಿದ್ವಿ ಪೊಲ್ಯೂಷನ್ ಬೋರ್ಡಿಂದ ಆಡೋತ ಹೋಗಿದ್ವಿ ಮತ್ತು ಪುರಸಭೆಯಿಂದಲೂ ಮಾಡಿದ್ವಿ ನಮ್ಮ ಇವರು ಬಿ ಎ ಅಧ್ಯಕ್ಷರು ಬಂದಿದ್ದರು ಪ್ರಸಾದ್ ಅವರು ಅವರು ಬಂದು ಎರಡು ವರ್ಷ ಹಿಂದ್ಗಡೆ ಬಂದು ಮಾತಾಡಿ ಹೋದರು ಮತ್ತು ಯಾವ ಥರ ಇದನ್ನು ಓಪನ್ ಮಾಡಿದ್ರು ಯಾವೊಂದು ಶಕ್ತಿ ಉಪಯೋಗಿಸ್ಕೊಂಡು ಮಾಡಿದ್ರೆ ಗೊತ್ತಿಲ್ಲ ಇದು ಆನ್ ಮಾಡಿದ್ರೆ ಎಲ್ಲ ಮನೆಗಳ ಮೇಲೆ ಟ್ಯಾಂಕ್ಗಳ ಮೇಲೆ ಆಸಿಡು ಕಾರ್ಗಳು ಇವಾಗ ವ್ಯಾನ್ ಇದಿಡು ಜನಗಳು ತೊಂದರೆ ಅದರಿಂದ ಯಾವುದೇ ಕಾರಣಕ್ಕೂ ಇನ್ನು ಇದನ್ನು ತೆರೀಬಾರ್ದು ಇನ್ನೇನಾದರೂ ತೆರೆದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಗ್ರಾಮದಲ್ಲಿ ಇದು ಕೆಂಪು ವಲಯಕ್ಕೆ ಬರುವಂಥ ಕಾರ್ಖಾನೆ ಮಿಕ್ಸ್ ಕಾರ್ಖಾನೆ ಇಲ್ಲಿ ಮೊದಲಿಗೆ ಫ್ಯಾಬ್ರಿಕೇಷನ್ ಮಾಡೋ ಕಂಪ್ನಿಗೆ ಪರ್ಮಿಷನ್ ಕೊಟ್ಟಿದ್ದರು ಆದರೆ ನಮ್ಮ ಬಂಡವಾಳಶಾಹಿ ಆದಾನಿ ಅವರು ಎ ಸಿ ಸಿ ಕಂಪ್ನಿ ವಶ್ ನಂತರ ಇಲ್ಲಿ ಕಂಪನಿಯನ್ನು ನಡೆಸ್ತಾ ಇದ್ದಾರೆ ಬಟ್ ಇದು ಬಂಸಂದ್ರ ಗ್ರಾಮಕ್ಕೆ ಹೊಂದ್ಕೊಂಡಿದೆ ಹಾಗಾಗಿ ದೂರ ಇದು ಆ್ಯಕ್ಚುಲಿ ಬೊಂಬ್ಸಂದ್ರ ಊರಿಂದ ಹೊರ್ಗಡೆ ಇರಬೇಕಾಗಿತ್ತು ಬಂಸಂದ್ರ ಗ್ರಾಮಕ್ಕೆ ಹೊಂದ್ಕೊಂಡು ದಿನನಿತ್ಯ ಇಲ್ಲಿ ದಿನನಿತ್ಯ ಗೋಳು ರಾತ್ರಿ ನಿದ್ದೆ ಬರಲ್ಲ ಅಕ್ಕಪಕ್ಕದಲ್ಲಿರೋ ಮನೆಯವರಿಗೆಲ್ಲ ದಿನನಿತ್ಯ ಗೋಳು ಮಕ್ಕಳಿಗೆ ವೃದ್ಧರಿಗೆ ಎಲ್ಲ ಅಸ್ತಮ ಕಾಯಿಲೆಗಳು ಬರ್ತಾ ಇದೆ ಆಮೇಲೆ ಇವರು ಇವರ ಕುಲುಷಿತವಾದ ನೀರನ್ನು ಚೆನ್ನಾಗಿ ಬಿಟ್ಟು ನಮ್ಮ ಕೆರೆಯ ಜಲಮಾಲಿನ್ಯವನ್ನು ಮಾಡಿರ್ತಾರೆ ಹಾಗಾಗಿ ಮತ್ತು ನಮ್ಮ ಕಾಲುವೆಯನ್ನು ಸಹ ಇವರು ತೋರಿ ಮಾಡಿಕೊಂಡು ಮಳೆ ಬಂದಾಗ ಯಥೇಚ್ಛವಾಗಿ ಮಳೆ ಬಂದಾಗ ನೀರು ಮನೆಗಳಿಗೂ ಸಹ ಇದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕಂಪ್ನಿಯನ್ನು ಹಾಗಾಗಿ ಯಾವುದೇ ಕಾ ಕಾರಣಕ್ಕೂ ಕಂಪ್ನಿಯನ್ನು ತಿರುಗಿ ಉತ್ಪಾದನೆ ಮಾಡೋಕ್ಕೆ ಬಿಡಬಾರ್ದು ಅಂತೇಳಿ ನಾವು ಆಲ್ರೆಡಿ ಈಗಾಗಲೇ ಎರಡು ತಿಂಗಳಿಂದ ಮಾಲಿನ್ಯ ನಿಯಂತ್ರಣ ಮಾಡಲಿ ಮತ್ತು ಕೆಇಡಿ ಗೆ ಮನವಿ ಕೊಟ್ಟಿದ್ವಿ ಅದರಂತೆ ಅವ್ರು ನಡ್ಕೋಬೇಕು ಒಂದು ಜನರ ಆರೋಗ್ಯವನ್ನು ಕಾಪಾಡಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ